ಈಗ ಅಲ್ಲಿ ಭತ್ತ ಇಡಲ್ವಾ? ನೋಡು ನೋಡಿ ಅದ್ರದ್ದು ಮತ್ತೆ
ಇದು ಒಂದು 10-15 ವರ್ಷ ಹಳೇದೆ ಅಂತ ನೋಡು.
20 ವರ್ಷ.
ಕಿಚನ್ ಎಷ್ಟು ವರ್ಷದ ಇರ್ಬೋದು?
ಅಮ್ಮರಿಗೆಲ್ಲ ನೋಡ್ಯಾರ ತಗ ಅವ್ನು.
Hi guys, welcome back to my channel Life of Myu. I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಾನಿವತ್ತು ಸೊರಬ ಬಂದಿದ್ದೀನಿ. ಇಲ್ಲಿ ನಾವು ಹೇಗೆ ದೀಪಾವಳಿನ ಆಚರಿಸ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ಗೆ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ದೀಪಾವಳಿ ಹಬ್ಬಕ್ಕೆ ಮಾವನ ಮನೆಗೆ ಫಸ್ಟ್ ಟೈಮ್ ಬಂದಿರೋದು. ಸೊ ನನಗೂ ಕೂಡ ಇದು ಹೊಸದು. ನನ್ನ ಜೊತೆಗೆ ನಿಮಗೂ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಹೇಗಿರುತ್ತೆ ಇಲ್ಲಿ ಹಬ್ಬ ಅಂತ. ಹಾಗೆ ಇಲ್ಲಿ ನೋಡ್ಬೋದು, ಇವ್ರು ನಮ್ಮ ಅಜ್ಜ ಅಜ್ಜಿ. ಇವ್ರ ಮನೆ ಮುಂದೆ ಸುಮಾರು ಹೂವಿನ ಗಿಡಗಳೆಲ್ಲ ಬೆಳೆಸ್ಕೊಂಡಿದ್ದಾರೆ. ಚೆನ್ನಾಗಿದೆ ಎಲ್ಲದು, ತುಂಬ ಡಿಫ್ರೆಂಟಾಗಿ ಶೋ ಗಿಡಗಳಂತ ಹೇಳ್ತೀವಲ್ಲ ಆ ಥರದ್ದು. ಹಾಗೆ ಸೇವಂತಿಗೆ ಗಿಡ ಅಂಥದ್ದು ಕಲರ್ ಕಲರ್ ಎಲ್ಲ ಇದ್ದಾವೆ, ಚೆನ್ನಾಗಿದೆ. ಒಂದು ನೇಚರ್ ಮಧ್ಯದಲ್ಲಿ ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದ್ವು. ಹಾಗೆ ನಮ್ಮ ಕಡೆ ನಮ್ಮೂರಲ್ಲೆಲ್ಲ ಹೇಗಂದ್ರೆ ಬೆಳಗ್ಗೆ ನಾವು ಪೂಜೆ ಮಾಡಿಬಿಟ್ಟು ತಿಂಡಿ ತಿಂತೀವಿ. ಇಲ್ಲಿ ಪೂಜೆ ಲೇಟು, ಸೊ ಬೆಳಗ್ಗೆ ತಿಂಡಿ ತಿಂದು ಇವರು ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದಾರೆ ನೋಡ್ಬೋದು. ಇದು ಚಪ್ಪೆ ರೊಟ್ಟಿ, ಹಾಗೆ ಇದು ಪನಿವಾರ ಅಂತೆ ಅಂತ ಹೇಳ್ರಿ.
ಮೂರು ಜಾತಿ ಕಾಳು, ಅದಕ್ಕೆ ಪನಿವಾರ ಅಂತಾರಲ್ಲ, ಪನಿವಾರ.
ಹಾಂ, ಎಂತ ಅಂತಾರೆ? ಪನಿವಾರ.
ಹಾಂ,
ಕಾಯಿನ ಮತ್ತೆ ಬಾಳೆಹಣ್ಣು.
ಹ್ಞೂ,
ಇದು ಪನಿವಾರ ಅಂದರೆ ಇದು ಉದ್ದಿನ ಕಾಳು, ಹೆಸರು ಕಾಳು, ಕಡಲೆಕಾಳು.
ಹಾಂ,
ಇದು ಕಾಯಿ ಬಾಳೆಹಣ್ಣು ಕಟ್ ಮಾಡಿ ಕಾಯಿ ಪೀಸ್ ಮಾಡಿ ಅದ್ರ ಜೊತೆ ಸೇರಿದ್ರೆ ಪನಿವಾರ.
ಹ್ಞೂ, ಅದನ್ನು ಸೇರಿಸ್ಬೇಕಾ? ಹಾಂ ಹಾಂ ಹಾಂ. ಇವ್ರ ಮನೇಲಿ ಹೋರಿ ಇಲ್ಲ, ಬಟ್ ಇರೋ ಎಮ್ಮೆ ದನ ಕರೆಗಳಿಗೆಲ್ಲ ಬಣ್ಣ ಬಡಿಲಿಕ್ಕೆ ಈ ರೀತಿ ನೀರಲ್ಲಿ ಮಿಕ್ಸ್ ಮಾಡಿದ್ವಿ ನಾವು ಬಣ್ಣನ. ಇದನ್ನ ಎಲ್ಲ ಕಡೆ ಅದನ್ನ ಹಚ್ಚಿಡ್ತಾರೆ. ಇವಾಗ ನಮ್ದೆಲ್ಲ ತಿಂಡಿ ಆಯಿತು. ಇಲ್ಲಿ ಹೇಗಪ್ಪ ಅಂದರೆ ತಿಂಡಿ ಆದಮೇಲೆ ಇವಾಗ ಪೂಜೆ ಮಾಡೋದು. ಎತ್ತು ಮತ್ತು ದನಕ್ಕೆಲ್ಲ ಬಣ್ಣ ಬಡ್ದು ಆಮೇಲೆ ಅದಕ್ಕೆ ಬಲೂನ್ ಇದ್ದವರು ಹೋರಿಗೆಲ್ಲ ಬಲೂನ್ ಹಾಕ್ತಾರಂತೆ. ಅದಾದಮೇಲೆ ಎಲ್ಲ ಒಟ್ಟಿಗೆ ದೇವಸ್ಥಾನದ ಹತ್ರ ಎಲ್ಲ ಹೋರಿಗಳನ್ನ ದನಗಳನ್ನ ಕರ್ಕೊಂಡು ಹೋಗಿ ಅಲ್ಲಿ ಪೂಜೆ ಮಾಡೋದು ದೇವಸ್ಥಾನದ ಹತ್ರ. ಖುಷಿ ಇಲ್ಲಿ ಹೂ ಕೀಳ್ತಾ ಇದ್ದಾಳೆ ಪೂಜೆಗೆ.
ಒಳಗಡೆಗೆ 10:30 ನಂತರ ಕಾಲು ಪೂಜೆಯನ್ನ ಮಾಡಿಕೊಂಡು ಮತ್ತು ತಮ್ಮ ರಾಸುಗಳನ್ನ, ಹಸುಗಳನ್ನ, ದನಗಳನ್ನ, ಎಮ್ಮೆಗಳನ್ನ ಎಲ್ಲವನ್ನು ಹಿಡ್ಕೊಂಡು ನಮ್ಮ ದೇವಸ್ಥಾನದ ಹತ್ತಿರ 2 ಗಂಟೆ ನಂತರ ಬರತಕ್ಕದ್ದು.
ನಾನಿವಾಗ ಸುಮ್ಮನೆ ಒಂದು ರೌಂಡ್ ಊರನ್ನ ರೌಂಡ್ ಹಾಕೋಣ ಅಂತ ಇದ್ದೀನಿ. ನನಗೆ ಇಲ್ಲಿ ಸ್ವಲ್ಪ ಜನ ಗೊತ್ತಷ್ಟೇ, ನೋಡೋಣ ಹೇಗಿರುತ್ತೆ ಅಂತ.
ಒಂದು ಆಯ್ತಾ ಪೂಜೆ?
ಪೂಜೆ.
ಇವಾಗ ನಾನು ಬಂದಿರೋದು ನಮ್ಮಮ್ಮನ ಚಿಕ್ಕಪ್ಪನ ಮನೆ. ಇವರು ನಂಗೆ ಸಣ್ಣ ಮಾವ ಆಗಬೇಕು. ಇವ್ರ ಮನೇಲಿ ಆಲ್ರೆಡಿ ಇವಾಗ ಗೋಪೂಜೆ ಮಾಡ್ತಾ ಇದ್ದಾರೆ, ನೋಡ್ಬೋದು. ಆಯಿತು ಇವ್ರ ಮನೇಲಿ ಪೂಜೆ. ಸೊ ಹಾಗಾಗಿ ನಾನು ಇಲ್ಲೇ ಸ್ವಲ್ಪ ಹಾಗೆ ಬಂದಿದ್ದೆ, ಒಳಗಡೆ ಬಂದೆ. ಹಾಗೆ ಇನ್ನೊಂದು ವಿಶೇಷ ಏನಂದರೆ, ಇಲ್ಲಿ ನಾನು ಫಸ್ಟ್ ಟೈಮ್ ಕೇಳಿದ್ದು, ಇಲ್ಲಿ ಬಂಡಿಯಮ್ಮ ಅಂತ ಪೂಜೆ ಮಾಡ್ತಾರಂತೆ. ಯಾರ್ಯಾರ ಮನೇಲಿ ಎತ್ತಿನ ಗಾಡಿ ಇರುತ್ತಲ್ಲ, ಸೊ ಅವರು ಆ ಬಂಡಿ ಮಧ್ಯದಲ್ಲಿ ಲಕ್ಷ್ಮಿ ಥರ ಕೂರಿಸಿ ಬಂಡಿಯಮ್ಮ ಅಂತ ಮಾಡ್ತಾರಂತೆ. ಅದನ್ನು ಕೂಡ ಇವ್ರು ಮಾಡೋಕ್ಕಿದ್ದಾರೆ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಮಾಡಬೇಕು, ಇನ್ನು ಎಲ್ಲ ಸೀರೆ ಎಲ್ಲ ಉಡ್ಸ್ಬೇಕು ಅಂತ ಹೇಳ್ತಾ ಇದ್ರು. ಅಲ್ಲಿ ನೋಡ್ಬೋದು, ಅಲ್ಲಿದೆ ಅಲ್ಲ, ಅದು ಇತ್ತು ಅಂತ ನಾನು ಈ ಕಡೆಯಿಂದ ಸುತ್ತ ಹಾಕೊಂಡು ಬಂದೆ. ಇಲ್ಲಾಂದರೆ ಅದು ಗುದ್ದತ್ತಂತೆ, ಅದು ಇಲ್ಲಿರೋರ್ಗೆ ಗುದ್ದತ್ತೆ ಅಂದರು. ಸೊ ಅದಕ್ಕೋಸ್ಕರ ನಾನು ಮತ್ತೆ ಒಂದು ರೌಂಡ್ ಹಾಕೊಂಡು ಬಂದೆ. ಏನಂತೆ?
ಇದು ಬಸವನ ಪಾದ.
ಬಸವನ್ ಪಾದ.
ಬಸವನ ಪಾದ.
ನಮ್ಮತ್ತೆಯಲ್ಲಿ ಬಿಡಿಸ್ತಾ ಇರೋದು ಬಸವನ ಪಾದ ಅಂತೆ. ಇದು ಕೆಮ್ಮಣ್ಣು ಮತ್ತು ಜೇಡಿ ಮಣ್ಣಲ್ಲಿ ಈ ಥರ ಬಿಡಿಸ್ತಾರಂತೆ. ಹಾಗೆ ಬಸವನ್ನ ಇಲ್ಲಿ ಪೂಜೆ ಮಾಡಕ್ಕೆ ಕರ್ಕೊ ಬರ್ತಾರಲ್ಲ ಮನೆ ಒಳಗೆ, ಅವಾಗ ಇದ್ರ ಮೇಲೆ ನಿಲ್ಲಿಸ್ತಾರಂತೆ. ಆಮೇಲೆ ನಮ್ಮ ಸೈಡು ಪ್ರಸಾದ ಕಟ್ಟೋದು ಅಂತ ಮಾಡ್ತಾರೆ, ಲೈಕ್ ಹಸು ಕರು ಎಲ್ಲದಕ್ಕೂ ಕತ್ತಿ ಕಟ್ತಾರೆ ಎಮ್ಮೆಗೆಲ್ಲ. ಸೊ ಇಲ್ಲೂ ಕೂಡ ಪ್ರಸಾದ ಕಟ್ತಾ ಇದ್ದಾರೆ. ನಾನು ಕೇಳ್ತಾ ಇದ್ದೆ, ನೀವು ಯಾವ್ಯಾವ ಸೊಪ್ಪನ್ನ ಕಟ್ತೀರಾ ಅಂತ. ಸೊ ಅವ್ರು ನನಗೆ ಎಕ್ಸ್ಪ್ಲೇನ್ ಮಾಡಿದರು.
ಏನೇನು ಹಾಕ್ತಿದ್ರಿ? ಇದೇನು?
ಇದು ಹೊನ್ನೆರಿಕೆ ಅಂತ ಅದು.
ಹೊನ್ನೆ ಅಡಿಕೆ, ಹೊನ್ನರಿಕೆ, ಹೊನ್ನರಿಕೆ ಸೊಪ್ಪು.
ಹೊನ್ನರಿಕೆ ಇದು, ಹೊನ್ನೆರಿಕೆ ಸೊಪ್ಪಿದು.
ಹಾಂ, ಇದು ತುಂಬೆ.
ಇದು ತುಂಬೆ.
ಹಾಂ
ಇದನ್ನ ಕೊಟ್ಟಿಗೆ ಕಟ್ಟೋದು, ಕೊಟ್ಟಿಗೆಗೆ ಮನೆ ಎದುರಿಗೆ ಕಟ್ತಾವೆ ಕಡೆಗೆ ಇದನ್ನು.
ಹಾಂ,
ಇದು ರಾಮ್ ತುಳಸಿ ಇದು.
ರಾಮ್ ತುಳಸಿ,
ಇದು
ಅಂಬಾಡೆ ಎಲೆ ಅಂತಾರಲ್ಲ.
ಅಂಬಾಡಿ ಇಲ್ಲಿ ಕಟ್ಟಿದೀಗ.
ಹಾಂ,
ಇದು ಎಂತ ಅಂತಾರಲ್ಲ, ಇದು ಬರುತ್ತೆ ಪಚ್ಚೆ ತೆನೆ,
ಪಚ್ಚೆತೆನೆ.
ಪಚ್ಚೆ ತೆನೆ. ಹಾಂ, ಪಚ್ಚೆ ತೆನೆ.
ಪಚ್ಚೆ ತೆನೆ ಆಯ್ತಾ.
ಹಾಂ,
ಇದು ಬಿಲ್ವ ಪತ್ರೆ.
ಬಿಲ್ವಪತ್ರೆ ಎಲೆ. ಹಾಂ,
ಇದು ತುಳಸಿ, ಇದು ಕಾಮಕಸ್ತ್ರಿ.
ಕಾಮ್ ಕಸ್ತೂರಿ. ಹಾಂ, ಇದು ಏನೋ ಒಂದು ಸೊಪ್ಪು, ಸ್ಮೆಲ್ ಚೆನ್ನಾಗಿದೆ ಅಲ್ಲ, ಇದೆಂತ ಅಂದರು?
ತುರ್ವಿ ಸೊಪ್ಪು.
ತುರ್ವಿ, ಕುರ್ವಿ ಸೊಪ್ಪು,
ತುರ್ವಿ. ತುರ್ವಿ ತುರ್ವಿ ಸೊಪ್ಪು.
ತುರ್ಬಿ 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 ಸೊಪ್ಪು.
ಹಾಂ.
ತುರ್ಬಿ ಸೊಪ್ಪು ಅದು ಕೊಟ್ಟಿಗೆಗೆ ಮನೆ ಎದುರಿಗೆ
ಈಗ ಇದನ್ನ ಅದು ಪ್ರಸಾದ ಇದು ಕತ್ತಿ ಕಟ್ಟೋದಕ್ಕೆ ಹಾಕಲ್ವಾ? ಅದನ್ನ ಹಾಕಲ್ಲ.
ಎದ್ದು ಹಾಕಲ್ಲ.
ಹಾಂ. ಹ್ಞೂ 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 ಹ್ಞೂ. ನಮ್ಮ ಮಾವನ ಮನೇಲಿ ಒಂದು ಇದಿದೆ, I mean ಎಮ್ಮೆ. ಅದು ನೋಡಿದ್ರೆ ನಂಗೆ ತುಂಬ ಭಯ. ತೋರಿಸ್ತೀನಿ ನಿಮಗೂ, ನೋಡ್ಬೋದು. ಸುಸು ಮಾಡ್ತಾ ಇದೆ. ಅಬ್ಬಾ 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 ಅಬ್ಬಾ, ನೋಡಿ ಗೈಸ್, ಎಷ್ಟು ದೊಡ್ಡದು ದಪ್ಪ ಇದೆ.
ನೀವು ನೋಡ್ಬೋದು ಸೈಜು. ಇದು ಮೀಡಿಯಮ್ ಇದೆ, ಇದೆರಡು, ಇದು ಚಿಕ್ಕದು. ಇದು ನೋಡಿ ಹೆಂಗಿದೆ ಅಪ್ಪ. ಬಾ ಬಾ.
ಇರೋದು.
ಇದು ಸುಂದ್ರಿ, ಇದು
ಅದಕ್ಕೆ ಅದ್ರ ದೊಡ್ಡಮ್ಮ ಅಂತದು, ದೊಡ್ಡಮ್ಮ.
ದೊಡ್ಡಮ್ಮನ ಥರನೇ ಇದೆ ಬಿಡಪ್ಪ.
ಅದು ದೊಡ್ಡಮ್ಮ, ಇದು ಸುಂದ್ರಿ.
ಹೆಂಗಿದೆ ನಿಂತ್ಕೋ ಇಲ್ಲ ಒಂದು ಇಲ್ಲಿ ನಿಂತ್ಕೋ, ಇಲ್ಲಿ ಇಲ್ಲಿ. ಅದೇನು ಮಾಡಲ್ವಾ?
ಇಲ್ಲ, ಅದೊಂದು ಸ್ವಲ್ಪ ಹೊರ್ತೈತೆ ಅಷ್ಟೇ.
ಹಾಂ, ಅದು ಹುಷಾರು.
ಇದೇನು ಮಾಡಲ್ಲ, ಇವೆರಡು ಏನು ಮಾಡೋದಿಲ್ಲ, ಅದು ಹೊರ್ತೈತೆ ಅಷ್ಟೇ.
ಅಪ್ಪ ಯಾಕೋ ಉಸಿರು ಬಿಡ್ತಾ ಇದೆ ಕಣೆ,
ಹಾ, ಅದಕ್ಕೆ ಸಿಟ್ಟು ಜಾಸ್ತಿ.
ಸಿಟ್ಟು ಜಾಸ್ತಿ. ನಾನು ನೋಡೋದು ಹೆಂಗೆ ಮಾಡ್ತಾ ಇದೆ.
ಹಾ, ಅದ್ರ ಹತ್ರ ಯಾರು ಹೋಗಂಗಿಲ್ಲ.
ಅಬ್ಬಾ.
ಏ ಬಾರ ಈ ಕಡೆ, ಬಾರ ಈ ಕಡೆ.
ಏ ಏ ಏ ಏ ಸುಂದ್ರಿಗೆ ಏನಿಲ್ಲ, ಒಂದೇ ಸಲ ಬಿದ್ದುಬಿಡುತ್ತೆ.
ಹಾ,
ಸುಮ್ಮನೆ ಇರಪ್ಪ. ಅಮ್ಮ ಹೆಂಗಿದೆ, ಅದನ್ನ ಹೆಂಗೆ ಇದು ಮಾಡ್ತೀರಾ ಅಂತ, ಎಷ್ಟು ದಪ್ಪ ಇದೆ. ಸುಂದ್ರಿ ಹೆದ್ರುಕೊಂಡು ಡೂನೆ ಮಾಡ್ತಾ ಇದೆ. ಎಲ್ಲ ಮತ್ತೆ ಹೋಗ್ತಾ ಇದೆ. ಇವಕ್ಕೆಲ್ಲ ಹೆಸರಿಲ್ವಾ?
ಇದಕ್ಕೇನು ಇಟ್ಟಿಲ್ಲ.
ದೊಡಮ್ಮ ದೊಡಮ್ಮ, ಓಯ್
ಬಾ ಬಾ ಬಿಟ್ರೆ.
ಬಾ. ಬಿಟ್ಟರೆ ನನಗೇನು ಹೊಡೆದು ಬಿಡುತ್ತೇನೋ ಒಬ್ಬೊಬ್ಬ.
ಹಾ, ಯಾರು ನೋಡಲ್ಲ, ಗುತ್ಕಿಂತಾನೆ ಹೋಗೋದು.
ಜಾಗ ಅದು ಯಾರಿಗೂ ಜಾಗ ಕೊಡಲ್ಲ.
ಹಾ.
ಅದೇನು ಪ್ರೆಗ್ನೆಂಟಾ?
ಹಾ, ಪ್ರೆಗ್ನೆಂಟ್.
ಓ ಪ್ರೆಗ್ನೆಂಟಾ, ಹಂಗಾಗಿ ಅದ್ರ ಹೊಟ್ಟೆ ದಪ್ಪ ಇದೆ.
ಹಾ ಹಾ
ನೋಡಲಿ ಒಳಗಡೆ ಪಾಪು ನೋಡಲಿ, ಶೇಕ್ ಅದು ಗೊತ್ತಾಗ್ತಾ ಇದೆ ನಿಂಗೆ? ನೋಡಲಿ.
ಹಾ, ಅದು ಅದಕ್ಕೆ ಮುಂದಿನ ತಿಂಗಳು 10 ತಿಂಗಳಾಕತ್ತ ಅದಕ್ಕೆ.
10 ತಿಂಗಳಿಗೆ ಡೆಲಿವರಿನಾ?
10 ಅಂದ್ರೆ ಈ ತಿಂಗಳು 9 ತಿಂಗಳಾಗೈತಿ, ಇನ್ನೂ ಹಾಕಿಲ್ಲ.
ಹಾಂ, 9 ತಿಂಗಳು ಬಸ್ರಿ ಅದು.
ಹಾ,
ಒಂದು ಪಟಾಕಿ ಹೆದ್ರಿ ಹೆದ್ರಿ. ಪಿಂಕೋ, ಏನು ನಿನ್ನ ಕತೆ? ಮನೆ ಒಳಗೆ ಬಂದು ಕೂತಿದ್ಯಲ್ಲ.
ಅಲ್ಲಿ ಅಲ್ಲೇ ದಾಸು.
ಇಲ್ಲಿ ಹೇಗಪ್ಪ ಅಂದರೆ ಹೋರಿ ಅಥವಾ ಹೋರಿಕರು, ಎತ್ತು ಇಂಥದ್ದೇ ಪೂಜೆ ಮಾಡಬೇಕು. ಇವ್ರ ಮನೇಲಿ ಇಲ್ಲದೆ ಇರೋ ಕಾರಣ ಇವ್ರು ಬೇರೆ ಒಬ್ಬರು ತಂದು ಪೂಜೆ ಮಾಡಿದರು. ನಾವು ಪೂಜೆ ಮಾಡ್ತಾ ನಮ್ಮ ಸಣ್ಣ ಮಾವನ ಮಗಳು ದಿವ್ಯಾ ಬಂದಳು ಪನಿವಾರ ತೊಗೊಂಡು. ನಾ ಆವಾಗಲೇ ಹೇಳ್ತಾ ಇದ್ನಲ್ಲ ಪನಿವಾರ ಮಾಡೋದು ಅಂತ. ಸೊ ನೋಡಿ ಇವಳು ಮಾಡ್ಕೊಂಡು ಬಂದಿಯಾಳೆ, ಇದನ್ನು ಎಲ್ಲರ ಮನೆಗೂ ಕೊಡ್ತಾ ಇದ್ದಾಳೆ. ಎಲ್ಲರಿಗೂ ಕೊಡ್ಬೇಕಾ? ಎಲ್ಲರ ಮನೆಗೂ ಊರಲ್ಲಿ ಇಲ್ಲ, ಅಷ್ಟೇ, ಸ್ವಲ್ಪ ಹತ್ರದವರಿಗೆ.
ಇಲ್ಲ, ಇಲ್ಲಿ ಎಷ್ಟು ತಗ ಸಿಂಹ.
ತಿನ್ನು ತಿನ್ನು, ಸ್ವೀಟ್ ತಿನ್ನು, ಸ್ವೀಟ್ ತಿನ್ನು.
ಬಾದಾಮ್ ಪುರಿ ತಿನ್ನು.
ಬಾದಾಮ್ ಪುರಿ ಏ ಬೇಡ ಅಂತ, ಬಾದಾಮ್ ಪುರಿ ಮೈಸೂರು ಪಾಕ್ ಕೊಡು.
ತಗ.
ಹೋಳಿಗೆ ಬೇಕೇನ?
ಹೋಳಿಗೆ ಬೇಕಿತ್ತೇನ?
ನಮ್ಮತ್ತೆಯವ್ರ ಮನೇಲಿ ಪೂಜೆ ಮುಗಿಸಿ ನಾನು, ಕೌಶಿ, ರಾಕು, ದಿವ್ಯ ಎಲ್ಲರೂ ದಿವ್ಯವ್ರ ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ ನಾವು ಹೋಗ್ತಾ ಇದೀವಿ, ನೋಡ್ತಾ ಇರ್ಬೋದು.
ಹಾಂ, ನಂಗೆ ಈ ಬಾಗ್ಲಂದ್ರೆ ತುಂಬ ಇಷ್ಟ.
ಹಾಗೆ ಇವ್ರ ಮನೇಲಿ ಈ ಥರದೊಂದು ಬಾಗಿಲಿದೆ. ಈ ಬಾಗಿಲು ನಮಗೆ ಸಣ್ಣಕ್ಕಿದ್ದಾಗ ಮಜಾ ಅಂದರೆ ಮಜಾ ಅನಿಸ್ತಾ ಇತ್ತು.
ಹಾಕದನ್ನ ದಿವ್ಯಾ.
ಯಾಕಂದರೆ 4 ಈ ಥರ ಓಪನ್ ಮಾಡ್ಬೋದು. ನಾವು ಸಣ್ಣಕ್ಕಿದ್ದಾಗ ಮೇಲ್ಗಡೆ 2 ಬಾಗಿಲು ತೆಕ್ಕೊಂಡು ನೋಡ್ತಾ ಇದ್ವಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಆವಾಗಲೇ ಹೇಳಿದ್ನಲ್ಲ ಬಂಡಿ ಅಮ್ಮನ ಮಾಡ್ತಾರೆ ಅಂತ, ಅದಕ್ಕೆಲ್ಲ ರೆಡಿ ಮಾಡ್ತಾ ಇದ್ರು. ಅವ್ರು ನನಗೆ ಸೀರೆ ಉಡ್ಸು ಅಂತೆಲ್ಲ ಹೇಳ್ತಾ ಇದ್ರು. ನೋಡ್ಬೋದು, ಈ ಮುಖನ ಇಡ್ತಾರಂತೆ ಮಧ್ಯದಲ್ಲಿ ಲಕ್ಷ್ಮಿ ಥರ.
ಎಲ್ಲದು ಮಾಡೋದೆ
ಮತ್ತೆ
ಆತ ಪೂಜೆ.
ಪೂಜೆ ಕೊತ್ತ ಕೊತ್ತ ಸೌಂಡ್ ಬರ್ತಾ ಇದೆ. ಇವರಿಬ್ರು ನೋಡ್ತಾನೆ ಇಲ್ಲ ವಿಡಿಯೋ ಮಾಡ್ತಾ ಇದೀವಿ ಅಂತ.
ಹೋಗ್ ರಮ್ಯಾಗ ಒಂದು ಸೀರೆ ಉಡ್ಸಕ್ ಕೊಡೋಗ್ ಹೋಗ್ರಿ.
ಗೈಸ್ ನೋಡಿ, ಇವಾಗ ಬಂಡಿ ಅವಂಗೆ Kajjayya ಮಾಡ್ತಾ ಇದ್ದಾರೆ. ಏನದು ಕಜ್ಜಾಯನೇ ತಾನೆ?
ಹ್ಮ್ ಹ್ಮ್ Kajjayya, ಪಾಣಿ Kajjayya.
ಯೆಲ್ಲೋ ಕಲರ್ದು ತಟ್ Kajjaya, ಪಾಣಿ Kajjayya. ಇನ್ನೊಂದು ವೈಟ್ ಕಲರ್ಗೆ ಏನಂತಾರೆ ಹೇಳಿ? ಅದು ಹೊಸ Kajjaya.
ಅದು Kajjaya, ಹೊಸ Kajjaya.
ಅದು ಹಾಲ್ಗರ್ಗಿಗೂ ಹೊಸ ಕಜ್ಜಿಗೆಗೂ ಏನು ಡಿಫ್ರೆನ್ಸು?
ಇದಕ್ಕೂ ಅದಕ್ಕನ
halgaragi ಅಂತ ಮಾಡ್ತಾರಲ್ಲ,
halgaragi ಹೊಸಕಜ್ಜಾಯ ಎರಡು ಒಂದೇ.
ಬಟ್ ಅದು ಸ್ವಲ್ಪ ಚಿಕ್ಕಕ್ಕೆ ಮಾಡ್ತಾರಲ್ಲ.
ಏನೋ
ಎಂತ ಅಕ್ಕಿ ಹಿಟ್ಟಿನಾಗ ಮಾಡ್ತಾರ.
ಹಾಂ
ಇದೇ ಕಜ್ಜಾಯನೇ, ಅದು ಬೇರೆ ಕಡೆ halgaragi ಅಂತಾರೆ.
ಹ್ಮ್ ಹೌದಾ?
ನಾನು ಆಲ್ರೆಡಿ ಹೊಸಕರೆ Kajjaya ಅಥವಾ ಹೊಸ ಕಜ್ಜಾಯದ ರೆಸಿಪಿ ಹಾಕಿದ್ದು ನೀವು ನೋಡ್ಬೋದು. ಇಲ್ಲಿ ಬೇರೆಯವ್ರ ಮನೆಯಿಂದ ಪನಿವಾರ ಮತ್ತೆ ತೊಗೊಂಡು ಬಂದರು. ಅದಾದ್ಮೇಲೆ ನಾನು ಸುಮಾರು ದಿನ ಆದಮೇಲೆ ಬಂದಿದ್ದಕ್ಕೆ ಖುಷಿಗೆ ಎಲ್ಲ ಕಡೆ ಕರ್ಕೊಂಬರಕ್ಕೆ ಹೇಳಿದರು ನನ್ನ. ಹಾಗೆ ಒಬ್ಬರು ಮನೆಗೆ ಹೋಗಿದ್ವಿ. ಇವ್ರ ಮನೇಲಿ ತುಂಬ ಹಳೆ ವಸ್ತುಗಳಿತ್ತು, ಎಲ್ಲದೂ ತೋರಿಸ್ತೀನಿ, ತುಂಬಾ ಚೆನ್ನಾಗಿದ್ವು.
ಹಾಂ,
ಇದು ಬಿದ್ರಿಂದ ನೋಡು ಆಕಾಶ ಬುಟ್ಟಿ ಹೆಂಗೈತೆ.
ಹೌದಾ?
ಎಷ್ಟು ಚೆನ್ನಾಗಿ ಮಾಡ್ಯಾರ.
ಬಾ ಕೂತ್ಕ.
ಇದು ಯಾವಾಗ ಮಾಡಿದ್ದು?
ಇದು ಒಂದು 10-15 ವರ್ಷ ಹಳೇದೆ ಅಂತ ನೋಡು, 20 ವರ್ಷ ಆತ.
20 ವರ್ಷ.
ಈಗ ಇದು ಬೇಕಂದ್ರೂ ಸಿಗಲ್ಲ ಅಲ್ಲ ಎಲ್ಲೋ.
ಹಾಂ ಹಾಂ.
ಹಾ,
ಇದು ಮೇಕಪ್, ಇದು ಡ್ರೆಸ್ಸಿಂಗ್ ಟೇಬಲ್
ಹ್ಞೂ. ಓ ಹಾ ಹಾ,
ಸೈಕಲ್ಲಿಗೆ ಸಾಮಾನು ಇಡಕ ಮಾಡಿದ್ ನೋಡುದು.
ಸೈಕಲಿಗೆ.
ಹಿಂದ್ಗಡೆ ಸೈಕಲ್
ಹಾಂ ಹಾಂ,
ಹಿಂದ್ಗಡೆ ಕ್ಯಾರಿಯರ್
ಕ್ಯಾರಿಯರ್ ಹಿಂದ್ಗಡೆ ಇದು.
ಕ್ಯಾರಿಯರ್. ಇದು ಯಾಕೆ ಯೂಸ್ ಮಾಡ್ತಾ ಇಲ್ಲ?
ಸೈಕಲ್ ಹೋದ್ವಲ್ಲ, ಈ
ಸೈಕಲ್ ಇಲ್ವಲ್ಲ ಈಗ
ಹಾಂ,
ಪೌಡರ್ ಡಬ್ಬಿ ಹಾಕಕ್ ಚೆನ್ನಾಗಾಗತ್ತಲ್ಲ.
ಓ ಹಾಗೆ.
ಬಿಟ್ರ ಆತ.
ಅಮ್ಮರಿಗೆಲ್ಲ ನೋಡ್ಯಾರ ತಗ ಅವನ್ನ.
ಹಾಂ, ಇರ್ಬೋದು
80 ವರ್ಷ.
80 ವರ್ಷ
80 ವರ್ಷ.
ಅದು ಎಳಿಬೋದು ರಮ್ಯಾ.
ಹಿಂಗೆ ಡ್ರಾನ್ ಅದು.
ಅದು ಬಿಗಿ ಹಿಡಿದು ಎಳಿಬೇಕು.
ನೋಡ್ ನಮ್ಮ
ಹಾಂ,
ಸೇಮ್ ಡ್ರೆಸ್ಸಿಂಗ್ ಟೇಬಲ್ ಸರಿ.
ಎಲ್ಲ ಏನ್ ಬೇಕಾದ್ರೂ ಇಟ್ಕೋಬಹುದು.
ವಾ ನೋಡಿ ಏನು.
ಹಾ, ನಾನು ನಾವು ಕಾಲೇಜಿಗೆ ಹೋಗಾಕಲ್ಲ ಆ ಟೈಪ್ ಇದ್ವಿ.
ಹಾಂ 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 ಹಾಂ, ಈಗ ಹಿಂಗಿದೆ. ಈಗಲೂ ಹಾಗೆ ಇದ್ದೀರಾ, ಹೆಂಗಾಗೆ ಇದ್ದೀರಾ?
ಹಿಂಗೆ ಇದ್ದೇವಂದ್ರೆ ಹಾಂ.
ಹಾಂ, ಹಾಗೆ ಇದ್ದೀರಾ ಆಲ್ಮೋಸ್ಟ್.
ಏನಪ್ಪ ಸ್ವಲ್ಪ ಬಣ್ಣ ಹಾಕಿಬೇಕು
ಮೀಸೆ ಒಂದು ಬಿಳಿ ಆಗಿದೆ ಅಷ್ಟೆ.
ನೇಮಿ.
ತಾಯಿ.
ಹಾ, ನಿಮ್ ಗೀತಾಗ ಅಜ್ಜ ಆಗ್ಬೇಕು, ಅಜ್ಜ ಅಜ್ಜಿ.
ಗೀತಾಗ ಅಜ್ಜ ಅಜ್ಜಿ. ಹಾ, ನಂಗೆ ಮುತ್ತಜ್ಜ ಮುತ್ತಜ್ಜಿ ಆಗ್ಬೇಕಾ?
ಹಾ ಹಾ, ಅವರು ಹೌದು, ಇವರು ಹೌದು.
ಇವ್ರು ಬಂಗಾರಪ್ಪನ ಇವರು
ಆ ಮನೆ ಅಜ್ಜ ಐತಲ್ಲ,
ಹಾ ಹಾ
ಅಲ್ಲಲ್ಲ?
ನಾರಾಯಣ ಅಜ್ಜರ ಅಪ್ಪ ಐತಲ್ಲ, ಅವರು ಇವರು ಅಣ್ಣ ತಮ್ಮ.
ಹಾ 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 ಹಾ
ಹಾ, ಅವರು ಇವರು ಅಣ್ಣ ತಮ್ಮ.
ಹ್ಮ್ ಹ್ಮ್.
ಹಾ.
ಹಾ, ರೋಮನ್ ಅಂಕಿದದು.
ಎಷ್ಟು ವರ್ಷದ್ದು ವಾಚ್?
ಅದು ಸಾಮಾನ್ಯ ಈಗ ಅವಾಗ ಕೊಟ್ಟದ 2,500 ರೂಪಾಯಿ ಅದು ವಾಚ್, 30 ವರ್ಷದ ಹಿಂದೆ.
ಓ, ಅವಾಗಲೇ 2,500. 30 ವರ್ಷದ ಹಿಂದೆ 2,500 ಕೊಟ್ಟಿದ್ರಿ.
ಹಾ, ಕಾಂಚನ.
ಹಂಗಾರೆ ನೀವು ಭಾಳ ಶ್ರೀಮಂತರು ಹಂಗಾರೆ.
ಏ ಹಂಗ ಕಾಂಚನು ಇವ HMT ಅಲ್ಲ, ಆಟೋಮೆಟಿಕ್ ಕಟ್ಗಿಂದ್ರೆ ನಡೆಯೋದು ಅದು.
ಹಾ. ಹ್ಞೂ ಹ್ಞೂ.
ಇಲ್ಲಂದ್ರೆ ಇಲ್ಲ.
ಹಾಂ ಹಾಂ,
ಇದು ಕೀ ಕೊಡೋದ ಅಂತ?
ಅಲ್ಲ ಅಲ್ಲ, ಹಿಂಗೆ ಕಟ್ಗಿಂದ್ರೆ ಆಟೋಮೆಟಿಕ್ಕೇ ನಡೀತೈತೆ.
ಹಾ, ಇಲ್ಲಾಂದ್ರೆ ನಡೆಯಲ್ಲ.
ಹಾಂ ಹಾಂ,
ಹ್ಮ್
ಇದು
ಅಲ್ಲ, ಬೇಡ ಬೇಡ ಬೇಡ, ಇಲ್ಲ ಬೇಡ, ನಾವು ಈಗಿನ್ನೂ ತಿಂಡಿ ತಿಂದಿದ್ದೀವಿ.
ಎಲ್ಲ
ಸಿಗೋದು ಇಲ್ಲ ಬಿಡು.
ಸಿಗೋದು ಇಲ್ಲ.
ಮೇಘದೂತ್ ವಾಚ್ ಆಗಲೇ 2,500.
ಹ್ಞೂ.
ಈಗ ಎಷ್ಟಿರ್ಬೋದು ಇದಕ್ಕೆ ಬೆಲೆ?
ಹ್ಮ್
ಇದು ಇತ್ತು ಅದರಲ್ಲಿ, ಆ ವಾಚನಲ್ಲಿ.
ಹ್ಮ್. ಗಂಡ ಬೇರುಂಡ ವಾಚ್ ಇರ್ಬೇಕು
ಅದು
ಗಂಡ ಬೇರುಂಡ.
ಮೋಸ್ಟ್ಲಿ ಅದು.
ಹಾಂ,
ಹಾಂ, ಅದು ಇತ್ತು ಸಿಟಿಜನ್. ಅದು ಅಷ್ಟೇ ಕಟ್ಗಿಂದ್ರೆ ಅದಕ್ಕೆ ನಟ್ಟುಗಳು ಇದ್ವು ಸಣ್ಣಗೆ.
ಸಿಟಿಸನ್. ಹಾ ಹ್ಮ್.
ಅದನ್ನ ಓಪನ್ ಮಾಡಿ ಹಿಂಗೆ ಗ್ಲಾಸ್ ತೆಗಿಬೇಕಾಯ್ತೆಲ್ಲ. ಅದನ್ನ ಒಬ್ಬ ತಕೋ ಹೋಗ್ಬಿಟ್ಟ.
ಸೇರೆ ಅಂತಾರ ಬೇರೆ ಏನಾದ್ರು ಅಂತಾರ?
ಮೊದಲೆಲ್ಲ ಅದ್ರಕ್ಕ ಅಕ್ಕಿ ಗಿಕ್ಕಿ ಅಳಿಯ.
ಹ್ಞೂ
ಆಕ್ಚುಲಿ ಇನ್ನೊಂದಿತ್ತು ಮಜ್ಜಿಗೆ ಕಾಲದ್ದು ಚಕ್ಲಿ ಮಾಡೋದೇ ಅದು.
ಹ್ಞೂ ಹ್ಞೂ. ಎಷ್ಟು ವರ್ಷದ ಇರ್ಬೋದು ಇದು?
ಹೆಂಗೆ ಅಂದ್ರೆ ಇಷ್ಟು
ಓ, ಅದು ಅಷ್ಟೇ ಒಂದು 50 60 70-80 ವರ್ಷನ
50.
ಹೈಟು.
ಈಗ ಅಲ್ಲಿ ಭತ್ತ ಇಡಲ್ವಾ?
ಇರ್ತವೆ. ಇದೆ ಇದು ಇರ್ತವೆ.
ಓ.
ಹಾಗೆ ಇನ್ನೊಂದು ವಿಶೇಷ ಏನಂದರೆ, ನಮ್ಮ ಕಡೆ ನಾವು ಕಣಜ ಅಥವಾ ಈ ಸ್ಟೋರಿಂಗ್ ರೂಮ್, ಸ್ಟೋರೇಜ್ ಏನು ರೂಮೆಲ್ಲ ಇರುತ್ತೆ ನೋಡಿ, ಇಲ್ಲಿ ಇದಕ್ಕೆ ಪಣತ ಅಥವಾ ಪಳತ ಅಂತಾರಂತೆ. ಸೊ ಇದು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತ. ತುಂಬ ಹಳೇದಿದು, ಮಣ್ಣಲ್ಲೇ ಕಟ್ಟಿದ್ದು. ನೋಡ್ಬೋದು ಅವಾಗೆಲ್ಲ ಪ್ಲಾಸ್ಟ್ರಿಂಗ್ ಎಲ್ಲ ಮಾಡೋಕ್ಕೆ ಗಟ್ಟಿ ಸಿಮೆಂಟೆಲ್ಲ ಇರಲಿಲ್ಲ. ನೀವು ನೋಡ್ಬೋದು ಈ ಭತ್ತದ ಜೊಳ್ಳಿರುತ್ತಲ್ಲ, ಅದನ್ನು ಹಾಕಿ ಫುಲ್ ನೀಟಾಗಿ ಹಿಂಗೆ ಹಿಂಗೆ ಒರೆದಿರೋದು, ತುಂಬ ಗಟ್ಟಿಯಾಗಿದೆ. ಇದು ಫುಲ್ ಎಲ್ಲೂ ಓಪನಿಂಗ್ ಇಲ್ಲ, ಏನೂ ಕಿಟಕಿ ಎಲ್ಲ ಇಲ್ಲ. ಮೇಲ್ಗಡೆಯಿಂದ ಭತ್ತ ಹಾಕಿ ಕೆಳಗಡೆ ಬೇಕಾದಾಗ ತೊಗೋಬೋದು. ಇಲ್ಲಿ 4 ಪಾರ್ಟ್ಸ್ ಇದೆ ಅಂತೆ. ಸೊ 4 ಪಾರ್ಟ್ಸಲ್ಲೂ ಲೈಕ್ 4 ಇದಿದೆ, ಲೈಕ್ I mean ಮೇಲ್ಗಡೆಯಿಂದ ಓಪನಿಂಗ್ ಇದೆ. ಒಬ್ಬೊಬ್ರಿಗೆ ಒಂದೊಂದಂತ 4 ಫ್ಯಾಮಿಲಿ ಅವ್ರು ಇದ್ದಾರಂತೆ, ಇವ್ರು ಅಣ್ಣ ತಮ್ಮ ಅಂದ್ರಲ್ಲ. ಸೊ ಅಲ್ಲಿಂದ ಅವ್ರು ಭತ್ತ ಹಾಕಿದಾಗ ಇಲ್ಲಿ ಕೆಳಗಡೆಯಿಂದ ಬೇಕಾದಾಗ ಅವ್ರಿಗೆ ತೊಗೋಬೋದು. ಯಾವುದೇ ಇಲಿ ಹೋಗೋದು, ಏನೋ ಹುಳ ಹೋಗೋದು ಏನೂ ಆಗಲ್ಲ. ಆಮೇಲೆ ಹೇಗಂದರೆ ಇಲ್ಲಿ 4 ಕ್ಯಾಬಿನ್ ಇದೆ. ಸೊ ಒಂದರಲ್ಲಿ 60 ಕ್ವಿಂಟಲ್ ತನಕ ಭತ್ತನ ಸ್ಟೋರ್ ಮಾಡ್ಬೋದಂತೆ. ಸೊ ಸುಮಾರು 240 ಕ್ವಿಂಟಲ್. ಈ 4 ಇವ್ರ ಅಣ್ಣ ತಮ್ಮಂದ್ರು ಎಲ್ಲರೂ ಒಬ್ಬೊಬ್ರಿಗೆ ಒಂದೊಂದು ಕೊಟ್ಟಿಯಾರಂತೆ. ಸೊ ಇವ್ರು ಈ ವರ್ಷದ ಭತ್ತನ ಮೇಲ್ಗಡೆಯಿಂದ ಹಾಕ್ತಾರೆ, ಬೇಕಾದಾಗ ಇಲ್ಲಿ ಕೆಳಗಡೆ ಓಪನಿಂಗ್ ಮಾಡಿ ತೆಕ್ಕೊಳ್ತಾರೆ. ನಾವು ಮೇಲ್ಗಡೆ ಕೂಡ ಹೋದ್ವಿ. ನಾವು ಮೇಲ್ಗಡೆ ಹೋದಾಗ ಅಲ್ಲಿ ಫುಲ್ ಕತ್ಲಂದ್ರೆ ಕತ್ಲಿತ್ತು. ಎಷ್ಟು ಟೆಕ್ನಿಕ್ ಯೂಸ್ ಮಾಡ್ತಾರೆ ನೋಡಿ. ಒಂದು ಹಂಚಿನ ಮೇಲ್ಗಡೆ ಓಪನ್ ಮಾಡಿದ್ರು, ಸೊ ಚೆನ್ನಾಗಿ ಬೆಳಕು ಬಂತು. ಅವ್ರು ಕೀ ಇದ್ದಿದ್ರೆ ತೋರಿಸ್ತೀನಿ ನಾನು ಅದು ಹೇಗೆ ಹಾಕೋದು ಅಂತ ಹೇಳಿದರು, ಬಟ್ ಕೀ ಅಲ್ಲಿ ಇರಲಿಲ್ಲ. ಸೊ ಹಾಗಾಗಿ ನಾವು ನೋಡ್ಲಿಕ್ಕಾಗಲಿಲ್ಲ. ನಾಲ್ಕೇನೋ ಇದಿತ್ತು, I mean ನಾಲ್ಕು ಪಾರ್ಟ್ ಹೇಳಿದ್ನಲ್ಲ ಹಾಗಿತ್ತು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಸ್ಟೋರ್ನ ಮಾಡ್ತಾರೆ ಅಂತ. ಆಗಿನ ಕಾಲದಲ್ಲಿ ಇಷ್ಟೆಲ್ಲ ಐಡಿಯಾ ಉಪಯೋಗಿಸಿದ್ದಾರೆ. ಎಲ್ಲ ಮರದ್ದು ಹಾಗೆ ಮಣ್ಣಿಂದು, ಯಾವುದೇ ರೀತಿ ಇಲಿ ಅಥವಾ ಏನೋ ಒಂದು ಹುಳ ಹೋಗೋ ಥರ ಇಲ್ಲ. ನಾವೀಗ ಸುಮ್ಮನೆ ಸ್ವಲ್ಪ ಹೊತ್ತು ಮನೇಲಿಟ್ಟರೆ ಹುಳಗಳೆಲ್ಲ ಬಂದು ಸೇರ್ಕೊಬಿಡ್ತವೆ ಅಕ್ಕಿ ಗೋಧಿಗೆಲ್ಲ.
ಪಣಿತ ಅಲ್ಲ, ಪಳಿತ ಪಳಿತ ನೋಡಿ ನಂಗಂತೂ ಫುಲ್ ಖುಷಿ ಆಯ್ತು.
ಪಳ್ತ.
ನಮ್ ಖುಷಿ ಇದನ್ನ ಇಟ್ಕೊಂಡೆ ಮೇಲ್ಗಡೆ ತನಕ ಬಂದ್ಬಿಟ್ಟಿಯಾಳೆ. ನೋಡಿ ದಿವ್ಯಾ, ಹಾಯ್ ಮಾಡು.
ಇಲ್ಲಿ ಈ ಕಡೆ ಈ ಕಡೆ.
ಈಗ ಇಲ್ಲಿ ಹೋಗ್ಬೇಕಲ್ಲ.
ಸೊ ಅವ್ರ ಮನೇಲಿ ಆದಮೇಲೆ ಇನ್ನೊಬ್ರು ಅಕ್ಕ ಅವ್ರು ಅವ್ರ ಮನೆಗೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ನಾವು ಹೋಗ್ತಾ ಇದ್ದೀವಿ. ಹಾಗೆ ಪನಿವಾರ ಕೂಡ ಕೊಡಬೇಕಾಗಿತ್ತು ಎಲ್ಲರಿಗೂ. ಸೊ ಹಾಗಾಗಿ ನಾನು, ಖುಷಿ, ದಿವ್ಯಾ ಹೋಗ್ತಾ ಇದ್ದೀವಿ. ಸೊ ಇವ್ರ ಮನೇಲಿ ಸ್ವಲ್ಪ ಹೊತ್ತು ಮಾತಾಡಿ ಹಣ್ಣು ಕೊಟ್ಟರು, ಹಣ್ಣು ತಿಂದ್ವಿ. ಅದಾದ್ಮೇಲೆ ನಾವು ದಿವ್ಯಾ ಅವ್ರ ಮನೆಗೆ ಹೋಗಿ ಬಂಡಿಯವ್ವ ಅಥವಾ ಬಂಡಿಯಮ್ಮನ ರೆಡಿ ಮಾಡಿದ್ವಿ, ಲೈಕ್ ಸೀರೆಲ್ಲ ಉಡ್ಸಿ ಪೂಜೆಗೆ. ಸೊ ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ, ಅಲ್ಲಿ ತನಕ ನೀವು ಕಾಯಬೇಕು. ಖಂಡಿತವಾಗ್ಲೂ ಲೇಟ್ ಮಾಡಲ್ಲ, ಆದಷ್ಟು ಬೇಗ ಹಾಕ್ತೀನಿ. ಸೊ ಇನ್ನೂ ಕೆಲವು ಆಚರಣೆಗಳು, ವಿಷಯಗಳ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನೀವೆಲ್ಲರೂ ಖುಷಿಯಾಗಿರಿ, ಹ್ಯಾಪಿಯಾಗಿರಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಜೈ ಶ್ರೀಕೃಷ್ಣ.